ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 11. ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡರವರ ಜನ್ಮದಿನದ ಅಂಗವಾಗಿ ಇಂದು ಶ್ರೀರಾಂಪುರದ 2ನೇ ಹಂತದಲ್ಲಿರುವ ಅವರ ನಿವಾಸದ ಆವರಣದಲ್ಲಿ ಮಾವುತ ಚಿತ್ರತಂಡದಿಂದ ಸುರೇಶ್ ಗೋಲ್ಡ್ ನೇತೃತ್ವದಲ್ಲಿ ಹಾಗೂ ಶ್ರೀರಾಂಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಮೇಶ್ ರವರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ಪಟಾಕಿ ಸಿಡಿಸಿ ಮಂಜೇಗೌಡರವರನ್ನು ಅದ್ದೂರಿಯಾಗಿ ಸನ್ಮಾನಿಸಿ ಕೇಕ್ ಕತ್ತರಿಸುವ ಮೂಲಕ ಮಂಜೇಗೌಡರವರ ಹುಟ್ಟುಹಬ್ಬವನ್ನು ಆಚರಿಸಿ ಶುಭಾಶಯಗಳನ್ನು ಕೋರಿದರು. ಬಳಿಕ ಮಧ್ಯಾಹ್ನ 1:30 ಗಂಟೆಗೆ ಸರಿಯಾಗಿ ಮಂಜೇಗೌಡರವರ ಸಮ್ಮುಖದಲ್ಲಿ ಕೆಆರ್ ಆಸ್ಪತ್ರೆ ಮುಂಭಾಗ ಮಾವುತ ಚಿತ್ರತಂಡ ಹಾಗೂ KARNATAKA ಆಟೋ ಚಾಲಕರ ಒಕ್ಕೂಟ mysuru ಜಿಲ್ಲಾ ಘಟಕ ಜಿಲ್ಲಾ ಅಧ್ಯಕ್ಷರು ಜಿ ಮುರುಗನ್ ರವರ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣಾ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪೈಲ್ವಾನ್ ದಿನೇಶ್, ಲಯನ್ ಪ್ರಮೀಳಾ, ಮಾವುತ ಚಿತ್ರದ ನಾಯಕ ನಟ, KARNATAKA ರಾಜ್ಯ ಆಟೋ ಚಾಲಕರ ಒಕ್ಕೂಟ mysuru ಇದರ ಸದಸ್ಯರುಗಳು, ಪದಾಧಿಕಾರಿಗಳು ಸೇರಿದಂತೆ ಮಂಜೇಗೌಡ ಅಭಿಮಾನಿಗಳು, ಬಂಧುಗಳು, ಹಿತೈಷಿಗಳು, ಸ್ನೇಹಿತರುಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಮಂಜೇಗೌಡರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಈಗ ಹೋದಂಥ ಜುಲೈ 9ನೇ ತಾರೀಕಿನ ದಿವಸ ನಂದು ಜನ್ಮದಿನ ಇತ್ತು. 60ನೇ ವರ್ಷಕ್ಕೆ ನಾನು ಕಾಲಿಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಸ್ನೇಹಿತರು ಎಲ್ಲರೂ ಕೂಡ ಸೇರಿ ನನ್ನ 60ನೇ ವರ್ಷದ ಜನ್ಮದಿನವನ್ನು ಆಚರಣೆ ಮಾಡಿ ನನಗೆ ಶುಭವನ್ನು ಕೋರಿದ್ದಾರೆ. ಅವರ ಆಶೀರ್ವಾದ, ಅವರ ಸಹಕಾರ ಯಾವಾಗಲೂ ನನ್ನ ಜೊತೆ ಇರೋದ್ರಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ನನ್ನ ತಾಯಿಯ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ನಾನು ಬಂತಕ್ಕಂಥ ನನ್ನ ಸ್ನೇಹಿತರೆಲ್ಲರ ಒಂದು ಆಶೀರ್ವಾದದಿಂದ ಅದನ್ನು ಕೊಡ್ಲಿ ಅಂತೇಳಿ ನಾನು ತಾಯಿ ಚಾಮುಂಡೇಶ್ವರಿ ಅತ್ಯಂತ ವಿನಯಪೂರ್ವಕವಾಗಿ ಬೇಡ್ಕೊಳ್ತೇನೆ. ಹಾಗೇನೆ ಇವತ್ತು ಏನು ನಮಗೆ ಸಾವಿರಾರು ಸಂಖ್ಯೆಯಲ್ಲಿ ನಿನ್ನೆ ಮೊನ್ನೆಲ್ಲ ಫೋನ್ ಮಾಡಿದ್ರು. ನಾನು ಫೋನ್ಗಳನ್ನ ರಿಸೀವ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆಂದ್ರೆ ನನ್ನ ವಾಯ್ಸು ಸರಿ ಇಲ್ಲ, ನನಗೆ ಸರ್ಜರಿ ಆಗಿದ್ದ ಕಾರಣ ಡಾಕ್ಟರ್ ಮಾತಾಡಬೇಡಿ ಅಂತ ಹೇಳಿದ ಕಾರಣ ಮಾತಾಡಲಿಲ್ಲ. ಅದಕ್ಕೆ ಸಾಕಷ್ಟು ಜನ ಕರೆ ಮಾಡಿದ್ದಾರೆ. ಅವರು ಎಲ್ಲರಿಗೂ ಕೂಡ ಯಾರು ತಪ್ಪು ತಿಳ್ಕೋಬೇಡಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ನಾನು ಅತ್ಯಂತ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇವತ್ತು ಎಲ್ಲ ಕಡೆನೂ ಕೂಡ ಇವತ್ತು mysuru ಜಿಲ್ಲೆಯ ಗೋಲ್ಡ್ ಅಲ್ಲ, ಸುರೇಶ್ ಗೋಲ್ಡ್ ಅವರು, ಅವರ ಸ್ನೇಹಿತರು ಮತ್ತು ಎಲ್ಲರೂ ಕೂಡ ಸೇರಿ ನೂರಾರು ಜನಗಳಿಗೆ ಅನ್ನದಾನದ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲೂ ಕೂಡ ನಾನು 1 ಗಂಟೆಗೆ ಅಲ್ಲಿ ಭಾಗವಹಿಸ್ತೇನೆ. ನಾನು ಒಟ್ಟೆ ಒಂದೇ ಒಂದು ಕೇಳೋದೇನಂತಂದ್ರೆ, ಎಲ್ರಿಗೂ ಕೂಡ ಅವರವರ ಬರ್ತ್ಡೇ ಬರ್ತದೆ. ಇವತ್ತಿನ ದಿವಸ ಇವರೆಲ್ಲರೂ ಕೂಡ ನನ್ನ ಬರ್ತ್ಡೇಗೆ ಬಂದು ನನಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು ನನ್ನ ಜೀವನದ ಅತ್ಯಂತ ಅಮೂಲ್ಯವಾದ ಸಮಯ ಅಂತ ಹೇಳಿ ನಾನು ಪರಿಗಣಿಸ್ತೇನೆ. ಎಲ್ಲರೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಅವ್ರಿಗೂ ಕೂಡ ಅವರ ಶುಭ ದಿನದಲ್ಲಿ ನಾನು ಅವ್ರಿಗೆ ಹಾರೈಸ್ತಕ್ಕಂಥ ಒಂದು ಅವಕಾಶವನ್ನು ನನಗೂ ಕೂಡ ಅವರೆಲ್ಲ ಕೊಡ್ಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ಎಷ್ಟು ಖುಷಿ ಆಗುತ್ತೆ ಸರ್ ಹುಟ್ಟುಹಬ್ಬ?
ಖುಷಿಗೆ ಅದಕ್ಕೆ ಇದೇನೇ ಇಲ್ಲ, ಅದಕ್ಕೆ ಒಂದು ಅದಕ್ಕೆ ಏನಂತಾರೆ, ಅದಕ್ಕೆ ಮಿತಿನೇ ಇಲ್ಲ, ಅಷ್ಟು ಸಂತೋಷವಾಗಿದೆ. ಆಗಲ್ವೇನ್ರಿ? ಆಗಲ್ವಾ? ಇಷ್ಟು ಜನ ಎಲ್ಲ ಬಂದು ನನಗೆ ನನ್ನ ಜನ್ಮದಿನ ದಿವಸ ಹಾರೈಸತಕ್ಕಂಥದ್ದು ನನ್ನ ಭಾಗ್ಯ ಅಲ್ವಾ? ಅದರಿಂದಾಗಿ ಎಲ್ಲರೂ ಕೂಡ ಶುಭವನ್ನು ಕೋರ್ತೇನೆ. Thank you.
Sir.
ಯಾರು ಪ್ರಮುಖವಾಗಿ ನಮಗೆ ಈ ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅಣ್ಣವರು ಕೂಡ ನನಗೆ ಆಶೀರ್ವಾದ ಮಾಡಿದ್ದಾರೆ, ಶುಭ ಕೋರಿದ್ದಾರೆ.
ಪ್ರಮುಖ.
ಸಾರಾ ಮಹೇಶ್ ಅಣ್ಣವರು ಕೂಡ ಫೋನ್ ಮುಖಾಂತರ ಮಾಡಿದ್ದಾರೆ, ಮತ್ತೆ ರಾತ್ರಿ ಕೂಡ ಅವರು ಕೂಡ ಮಾಡಿದ್ದಾರೆ. ಕೆಲವು ದಿನ ಒಂದು 2 ಡೇಸ್ ಅಲ್ಲಿ ಅವರು ಕೂಡ ಕಾರ್ಯಕ್ರಮ ಹಾಕೊಳ್ತಿದ್ದಾರೆ. ಹಾಗೆ ಹಲವಾರು ಗಣ್ಯರು, HD ದೇವೇಗೌಡರು ಸಹ ಅವರು ಕೂಡ ಶುಭವನ್ನು ಕೋರಿದ್ದಾರೆ, ಕುಮಾರಣ್ಣರು ಕೂಡ ಶುಭವನ್ನು ಕೋರಿದ್ದಾರೆ. ಎಲ್ಲರೂ ಕೂಡ ನಮ್ಮ ಪಕ್ಷದ ವರಿಷ್ಠರು, ಪಕ್ಷಾತೀತವಾಗಿ ಮರೆತು ವಿಶ್ವಾಸದಲ್ಲಿ ಸಾಕಷ್ಟು ಜನ, ಮೂಡ ಚೇರ್ಮನ್ ಮರಿಗೌಡರು ಕೂಡ ಶುಭವನ್ನು ಕೋರಿದ್ದಾರೆ. ಹಾಗೇನೆ ಇವತ್ತು ಎಲ್ರಿಗಿಂತ ಎಲ್ಲರೂ ಬಹಳ ಅತ್ಯಂತವಾಗಿ ನನಗೆ ಶುಭವನ್ನು ಕೋರ್ತಕ್ಕಂಥದ್ದು ನನ್ನ ಜೀವನದ ಅತ್ಯಂತ ಅಮೂಲ್ಯವಾದ ಸಮಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ವಿಧಾನ ಪರಿಷತ್ ಸದಸ್ಯರಾದ CN ಮಂಜೇಗೌಡರವರಿಗೆ ನಮ್ಮ ಮಾವುತ ಚಿತ್ರತಂಡದಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು 1 ಗಂಟೆಗೆ ಈ KR hospital ಎದುರು ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅವರ ಸಮ್ಮುಖದಲ್ಲಿ ಅವರು 1 ಗಂಟೆಗೆ ಬಂದು ಆ ಅನ್ನ ಸಂತರ್ಪಣೆನ ಏರ್ಪಡಿಸ್ಬೇಕು, ಆ ಅನ್ನ ಸಂತರ್ಪಣೆನ ಅವ್ರು ನಡೆಸ್ಕೊಡ್ಬೇಕು ಅಂತ ಇದ್ರ ಮುಖಾಂತರ ಕೇಳ್ಕೊತೇನೆ.
ಈ ದಿನ ಒಂದು ಶುಭ ಸುದ್ದಿ ಏನಂತ ಹೇಳಿದ್ರೆ, ನಮ್ಮ ಮೈಸೂರಿನಲ್ಲಿ ಹೆಸರಾದಂತ ಜನಪ್ರಿಯ ಶಾಸಕರಾದಂತ MLC CN ಮಂಜೇಗೌಡರಿಗೆ ಇವತ್ತು ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ mysuru ಜಿಲ್ಲಾ ಚಾಲಕರ ಒಕ್ಕೂಟ ಹಾಗೂ ಲಯನ್ ಕ್ಲಬ್ ವತಿಯಿಂದ ಕೇರ್ ಹಾಸ್ಪಿಟಲ್ ಮುಂಭಾಗ ಒಂದು 300 ಜನಕ್ಕೆ ಒಂದು ಅನ್ನ ಸಮರ್ಪಣೆಯನ್ನು ನಾವು ಏರ್ಪಡಿಸಿದೀವಿ. ದಯವಿಟ್ಟು ನಮ್ಮ MLC ಅವರಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ತಾವು ದಯವಿಟ್ಟು ಬಂದು ಅಲ್ಲಿ ಎಲ್ಲರಿಗೂ ಒಂದು ಊಟ ಬಡಿಸಿ ಹೋಗ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ MLC ಅವರು ನಮ್ಮ ಮೈಸೂರಿನಲ್ಲಿ ಒಂದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಬೇಕು. ಎಲ್ಲರಿಗೂ ಒಂದು ಖುಷಿಯಾದಂತ ವಿಚಾರ. ಎಲ್ರಿಗೂ ಒಳ್ಳೇದಾಗ್ಲಿ, ಅವ್ರಿಗೂ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತೇಳಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.